Hello, good morning, welcome back to the channel Krupa Malnad. ನಾನು ಕೃಪಾ. ಸಂಡಿಗೆ ಇದು ಇದು ಸರಿ ಮಾಡೋಣ. ನಿನ್ನೆ ನಾನು ಹಳೆ ಮನೆಗೆ ಹೋಗಿದ್ನಲ್ಲ ಸಂಜೆ, ನಮ್ಮಮ್ಮನ ಬರೋಷ್ಟೊತ್ತಿಗೆ ಸಂಡಿಗೆದೆಲ್ಲ ಹೆಚ್ಚಿದ್ದಾರೆ. ಟೈಮ್ ಬಂದು ಆರು ಹತ್ತಾಯಿತು. ಬೇಗನೆ ಎದ್ವಿ. ಎಷ್ಟೊತ್ತಿಗೆ ಎದ್ವಿ ನನಗೂ ಗೊತ್ತಿಲ್ಲ. ಅಮ್ಮಂದು ಒಂದು ರೌಂಡು ತೋಟಕ್ಕೆ ಹೋಗಿ ಬಂದಾಯಿತು ನೀರು ನೋಡೋಕ್ಕೆ. ಪಂಪ್ ಆನ್ ಮಾಡಿ ಮೇಲ್ ಈ ಮೇಲ್ಗಡೆ ಹೋಗಿ ನೀರು ನೋಡ್ಕೊಬಂದರು. ಕೆಲವೊಂದು ಲೈನು ನೀರು ಹೋಗ್ತಿರಲ್ಲ, ಗೊತ್ತಿರುತ್ತಲ್ಲ, ಹೋಗಿ ನೋಡ್ಕೊಂಡು ಬಂದರು. ನಿನ್ನೆ ರಾತ್ರಿ ಎಷ್ಟೊತ್ತಿಗೆ ಮಲಗಿದ್ವಿ? ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಒಳಗೆ ಮಲಗಿದ್ವಿ. ನನಗೆ ಯಾಕೋ ಕಣ್ಣು ಎಳೆಯೋಕ್ಕೆ ಶುರುವಾಯಿತು. ನಾನಿನ್ನೂ ಎಡಿಟಿಂಗು ಮಾಡ್ಕೊಳ್ಳಿಲ್ಲ. ಹಳೆ ಮನೆಯಿಂದ ಬಂದಾಗೆ ನಾನು ಲೇಟಾಗಿತ್ತು. ನಿನ್ನೆ ನಾನು ನಿಮಗೆ ಸೆಂಡಿಗೆ ಮಾಡೋ ವಿಡಿಯೋ ಮಾಡಬೇಕು ಅಂತಲೇ ಅಂದ್ಕೊಂಡವಳು. ನಾನು ಹಳೆ ಮನೆಗೆ ಹೋದಾಗ ಐದೂವರೆನೋ ಆಗಿತ್ತು ಅನಿಸುತ್ತೆ. ಅವಾಗಮ್ಮ ಬೂದ್ಗುಂಬಳಕಾಯಿ ಒಡಿದ್ ಒಡೆದ್ರು. ಹಂಗೆ ನಮ್ಮಮ್ಮ ದೊಡ್ಡ ಮನೆಗೆ ಹೋಗ್ತಿಲ್ಲ, ಬೇಗ ಬಾ ಅಂತ ಹೇಳಿದ್ರು. ನಾನು ಆ ದೊಡ್ಡ ಮನೆಗೆ ಹೋದರೆ ಯಾವ ಥರ ಬೇಗ ಬಂದಿದ್ದುಂಟಾ. ಆಮೇಲೆ ಅಲ್ಲಿ ಶೋಭಾಂಟಿ ಹುಳಿ ಬುತ್ತಿ ಮಾಡಿದ್ರು, ಅದನ್ನು ತಿಂದೆ. ಆಮೇಲೆ ಹೊರಟು ಚಪ್ಪಲ್ ಹಾಕ್ದವಳು ಮತ್ತೆ ಚಿಕ್ಕಪ್ಪ ದೋಸೆ ತಿನ್ಬಾ ದೋಸೆ ತಿನ್ಬಾ ಮತ್ತೆ ಹೋಗಿ ದೋಸೆ ತಿನ್ಕೊಂಡು ಆಮೇಲೆ ಇಲ್ಲಿ ಬಂದು ಒಂದಿಷ್ಟೇ ಇಷ್ಟು ಶಾಸ್ತ್ರ ಒಂಚೂರು ಊಟ ಮಾಡಿದೆ. ಅನ್ನ ಸಾರು ಸಾರು ಚೆನ್ನಾಗಿತ್ತು ಅಂತ ಒಂದಿಷ್ಟು ಊಟ ಮಾಡಿ ಒಂದು ಲೋಟ ಹಾಲು ಕುಡಿದು ಹಾಗೆ ಮಲಗಿದೆ.
ಹಾಂ, ನಿನ್ನೆ ಧಾರಾವಾಹಿ ನಮ್ಮಮ್ಮ ನೋಡ್ತಾರೆ, ಯಾವ್ಯಾವುದೋ ನೋಡ್ತಾರೆ ಅವರು. ನಾನು ನಿನ್ನೆ ಯಾವುದೋ ಜೀ ಕನ್ನಡದಲ್ಲಿ ಯಾವುದೋ ಒಂದು ಹಾಕಿದ್ರು, ಅವರು ಅದನ್ನು ನೋಡಲ್ಲಂತೆ. ಚೆನ್ನಾಗಿತ್ತು ಒಂಥರ ಧಾರಾವಾಹಿ, ಅದನ್ನು ನೋಡ್ತಾ ಇದ್ದೆ ನಾನು ಅಮ್ಮನ ಜೊತೆಗೆ. ಆಮೇಲೆ ಅನ್ನಿಸ್ತು, ಧಾರಾವಾಹಿ ನೋಡೋದು ಬಿಟ್ಟು ನಾನು ತುಂಬ ವರ್ಷಗಳಾಗಿ ಹೋಗಿದೆ. ನಾನು ಟಿ ವಿ ನೋಡೋದೇ ಇಲ್ಲ ನಿಜ ಹೇಳಬೇಕು ಅಂದರೆ. ಇದು ಬಿಗ್ ಬಾಸ್ ಒಂದು ಬರ್ತಿತ್ತಲ್ಲ, ಅದನ್ನೊಂದು ನೋಡ್ತಿದ್ದೆ. ಬಿಗ್ ಬಾಸು ಅಂದರೆ ಈಗ ಈ ಸಲ ಬಿಗ್ ಬಾಸ್ ಏನು ಮಾಡಿದೆ ಅಂದರೆ, ನಾನು ಮೊಬೈಲಲ್ಲಿ ಚಿನ್ನಿ ಹಾಕ್ಕೊಟ್ಟಿದ್ಲು, ಅದ್ಯಾವುದೋ ಒಂದು ಆ್ಯಪ್ನ, ಅದರಲ್ಲಿ ನೋಡ್ತಾ ಇದ್ದೆ. ಈ ಸಲ ನಾನು ಮೊಬೈಲ್ ಇದು ಟಿ ವಿಲೂ ನೋಡಲಿಲ್ಲ ಬಿಗ್ ಬಾಸ್ನ, ಯಾಕಂದರೆ ನನಗೆ ಯಾವಾಗ ಟೈಮ್ ಆಗುತ್ತೋ ಆವಾಗ ನಾನು ಕುತ್ಕೊಂಡು ನೋಡ್ತೀನಿ, ಆ ಟೈಮಿಗೆ ನನಗೆ ಆಗಲ್ಲ ನೋಡೋದಕ್ಕೆ. ಹಾಗಾಗಿ ಆಮೇಲೆ ಅನಿಸ್ತು, ಧಾರಾವಾಹಿಗಳನ್ನ ಯಾಕೆ ಇನ್ನೂ ನೋಡೋಕ್ಕೆ ಶುರು ಮಾಡಬಾರ್ದು ಅಂತ. ಚೆನ್ನಾಗಿತ್ತು ಗೊತ್ತಾ ಒಂಥರ ಧಾರಾವಾಹಿ. ಆದರೆ ನಾನು ಒಬ್ಬಳೇ ನೋಡೋದಲ್ಲ, ಹಾಗಾಗಿ ಇಲ್ಲ ಅಮ್ಮ ಇದ್ರಲ್ಲ, ಅಮ್ಮನ ಜೊತೆ ಕೂತ್ಕೊಂಡು ನೋಡ್ತಾ ಇದ್ದೆ. ಆಮೇಲೆ ಹಂಗೆ ಜೋರು ನಿದ್ದೆ ಬರೋಕ್ಕೆ ಶುರುವಾಯ್ತು. ಒಂಬತ್ತು ಮುಕ್ಕಾಲಷ್ಟೊತ್ತಿಗೆ ಅಮ್ಮ ಹೋಗಿ ಮಲಗೋಣ ಬಾರಮ್ಮ ಅಂದೆ. ಹೋಗಿ ಮಲಗ್ತಿದ್ದಂಗೆ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ ನಾನು ನಿನ್ನೆ. ನನಗೆ ಜಾಗ ಬದಲಾದರೆ ನಿದ್ದೆ ಬರಲ್ಲ ಅಂತ ಒಂದು ಟೆನ್ಷನ್ ಆಗುತ್ತೆ. ಇದು ಆದರೆ ನಮ್ಮ ಊರಿನಕ್ಕಿಂತನೂ ಇಲ್ಲೇ ನನಗೆ ಚೆನ್ನಾಗಿ ನಿದ್ದೆ ಬಂತು. ನಮ್ಮೂರಲ್ಲೇ ಒಂದೊಂದ್ಸಲ ನನಗೆ ಬೇಗ ಎಚ್ಚರ ಆಗಿಬಿಡುತ್ತೆ. ರಾತ್ರಿ ಎರಡು ಗಂಟೆ ಆ ಥರ ಎಲ್ಲ ಎಚ್ಚರ ಆದರೆ ನಂಗೆ ನಿದ್ದೆನೇ ಬರಲ್ಲ. ಆದರೆ ನಿನ್ನೆ ನನಗೆ ಎಚ್ಚರನೇ ಆಗಿಲ್ಲ, ಬೆಳಗ್ಗೆನೇ ನನಗೆ ಎಚ್ಚರ ಆಗಿದ್ದು. ಮುಖ ತೊಳೆದು ನೀರು ಕುಡ್ದಿಲ್ಲ ಇನ್ನು. ಆ ಪೇಸ್ಟ್ ಏನವ ಹಂಗೈತಲ್ಲ ಒಂಥರ ಪೇಸ್ಟು ಒಂಥರ ಇದೆಯಪ್ಪ, ಒಂಥರ ಸ್ಟ್ರಾಬೆರಿ ಫ್ಲೇವರಲ್ಲಿ ಇದೆ ಅದು ಅಲ್ಲ. ಅಯ್ಯೋ ದೇವ್ರೆ, ಅವನು ಯಾವಾಗ ತಂದ್ಕೊಂಡಿದ್ದ? ಅಯ್ಯೋ ಇದು ಸ್ಟ್ರಾಬೆರಿ ಫ್ಲೇವರ್ದದು, ಅದು ನಂಗೆ ತಿಕ್ಕಕ್ಕೆ ಆಗಲಿಲ್ಲ. ಅದು ಬೇರೆ ತಗೊಳಮ್ಮ ಉಸ್ಮಾನ್ ಬಂದರೆ, ಒಂಥರ ವಾಸನೆ. ನಾನು ಅನ್ಕೊಂಡೆ ಇದು ಶ್ರೇಯದ ಇರಬೇಕು ಅಂತ, ಅವನು ಯಾಕೆ ಬಿಟ್ಟೋಗಿದ್ದೀಯ ಅಂತದೆ ನಂಗೆ ಮರ್ತೋಗೈತಿ. ಈಗ ಕಸ ಹೊಡಿಬೇಕೀಗ, ನೀರು ಕುಡಿದು ಕಸ ಹೊಡೆದು ಟೀ ಕುಡಿಬೇಕು. ಎಲ್ಲಿತ್ತ ನನ್ನ ಇದರಲ್ಲೇ ಇತ್ತಾ ಪೇ ಇದರಲ್ಲಿ? ಅದೇನಾಗುತ್ತೆ ಗೊತ್ತಾ, ಬ್ರಷ್ಷು ಸುಮಾರು ದಿನ ಆಗುತ್ತಲ್ಲ ಇಟ್ಟು ಹೋಗಿ, ಯಾರ್ಯಾರು ಬ್ರಷ್ ಅನ್ನೋದೇ ಗೊತ್ತಾಗಲ್ಲ. ಇದು ಈ ಸಲ ಬರಬೇಕಿದ್ರೆ ಒಂದು ಮಾರ್ಕರಲ್ಲಿ ಒಂದು ಇದನ್ನು ಮಾಡ್ಕೊಂಬರ್ತೀನಿ. ನಾನು ಎಲ್ಲರದ್ದು ಹೆಸರು ಬರಿತೀನಿ, ಇಲ್ಲಿರೋ ಬ್ರಷಿಗೆ ಹೆಸರು ಬರೋದಿಲ್ಲ. ನಾಲ್ಕು ಬ್ರಷ್ ಇದ್ದಾವೆ, ಯಾರೋ ಅಂತಲೇ ಗೊತ್ತಾಗೋದಿಲ್ಲ ನನಗೆ, ಒಂದೊಂದ್ಸಲ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೆ ನೆಕ್ಸ್ಟ್ ಸಲ ಬರಬೇಕಿದ್ರೆ ಬ್ರಷ್ ಎಲ್ಲ ಚೇಂಜ್ ಮಾಡೋಣಂತ, ಹೊಸ ಹೊಸವೇ ಮತ್ತೆಲ್ಲವೂ ನನಗೆ ಮರ್ತೋದಂಗೆ ಆಗಿದೆ. ಆಮೇಲೆ ನಾನು ಒಂದು ಸಣ್ಣದೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಶ್ರೇಯದು ಚಿನ್ನದು ಇಬ್ಬರದು ಗೊತ್ತಾಗಲ್ಲ, ನಂದು ಒಂಚೂರು ಮಾರ್ಕ್. ಅಮ್ಮ ಸೋ ಸೋನು ನಾಯಿ ನಾಲ್ಕು ನಾಯಿ ಸೇರ್ಕೊಚ್ಚಿದ್ವು ನೋಡಿ, ಈಗ ಬಾಯಿನೇ ಹಿಡ್ಕೊಂಡಿದ್ವು, ಯಾವ ಥರ ಮಾನೇನೇ ಸೇರ್ತಾ ಇಲ್ಲ. ಅದು ಯಾವುದೋ ಒಂದು ನಾಯಿ ಜೊತೆಗಾಗಿ ಬರೀ ಹೊರಗೆ ಇರ್ತಾನೆ. ಏಯ್ ಬೈಲೆ ಸೋನಾ, ಊಟ ತಿಂಡಿಗೆ ನಮ್ಮ ಅಮ್ಮ ಕರ್ದು ಕರ್ದು ಹಾಕ್ತಾರೆ, ಹಿಂಗೆ ಓಡೋಗ್ತಾನೆ. ಬಾಯಿನ ಒಂಥರ, ನಾನು ಬೆಳಗ್ಗೆ ಎದ್ದು ಬಾಗಿಲು ತೆಗಿತಿದ್ದಂಗೆ ಕಚ್ಚಿ ಆ ಬಾಯಿನೇ ಒಂಥರ ಮಾಡೋನು. ಅದೇ ಇವತ್ತು ಬೂದುಗುಂಬಳಕಾಯಿ ಸಂಡಿಗೆ ಇಡಬೇಕು, ನಿಮಗೆ ರೆಸಿಪಿ ತೋರ್ಸೋಣ ಅಂತ ಅಂದ್ಕೊಂಡಿದ್ದೆ. ಹಾಗೆ ಬಾಯೆಲ್ಲ ಹೇಳ್ಬಿಡ್ತೀನಿ, ಹಾಗೆ ಯಾರಾದ್ರು ಇಷ್ಟ ಇದ್ದರೆ ಮಾಡ್ಕೊಳ್ಳಿ. ಅರ್ಧ ಸೌತೆಕಾಯಿ ಅರ್ಧ ಬೂದುಗುಂಬಳಕಾಯಿ ಹಾಕಿದ್ದಾರೆ. ಸೌತೆಕಾಯಿ ಸುಮಾರು ಇದ್ವು, ಅವು ಇಷ್ಟು ದಿನ ತಡೆಯಲ್ಲ, ಎಲ್ಲ ಕೊಳ್ತೋದ್ವು. ಅದರಲ್ಲೂ ಬೂದುಗುಂಬಳಕಾಯಿ ನೋಡಿ, ನಾನು ಮನೆಯಿಂದ ಊರಿಂದ ತಂದಿದ್ದೇನೆ ಒಂದು.
ಬೂದುಗುಂಬಳಕಾಯಿ ಕೊಳತೋಯ್ತಂತೆ. ನನ್ನ ಹತ್ರನೂ ಎರಡು ಬೂದುಗುಂಬಳಕಾಯಿ ಕೊಳತೋಯ್ತು. ಯಾಕೆ ನಾ ಯಾವ ವರ್ಷವೂ ಆ ಥರ ನಮಗೆ ಬೂದುಗುಂಬಳಕಾಯಿ ಕೊಳತು ಹೋಗಿರಲಿಲ್ಲ, ಇದೇ ಫಸ್ಟ್ ವರ್ಷ ಕ ಕೊಳತೋಗಿರೋದು. ನನಗೂ ಮನೇಲಿಲ್ಲ, ನನಗೆ ಬೂದುಗುಂಬಳಕಾಯಿ ಸಾಂಬಾರು ಇಷ್ಟ. ನಾನು ಮತ್ತು ಇವರು ಕೆಲಸದವರು ಬರ್ತಾರಲ್ವ, ಆವಾಗ ನಾನು ಹೆಚ್ಚಾಗಿ ಅದರದ್ದೇ ಸಾಂಬಾರು ಮಾಡ್ತಿದ್ದೆ. ಈ ಸಲ ಇರಲೇ ಇಲ್ಲ ನನಗೆ. ನಾನು ಅದೇ ಸಂಡಿಗೆಗೆ ಅಂತ ಎರಡು ಇಟ್ಕೊಂಡಿದ್ದೆ, ಅದರಲ್ಲಿ ಒಂದು ಕೊಳತೋಗಿ ಎರಡು ಕೊಳತೋಯ್ತು. ಇದು ಒಂದು ತಂದಿದ್ದೀನಿ, ಅಮ್ಮನ ಹತ್ರ ಅದೇ ಹೇಳ್ತಾ ಇದ್ದೀನಿ, ಅವೆರಡರಲ್ಲಿ ಜಾಸ್ತಿ ಸಂಡಿಗೆ ಆದರೆ ಇದನ್ನು ಒಡೆಯೋದು ಬೇಡಮ್ಮ, ನಾವು ವಾಪಸ್ ಒಯ್ತೀನಿ ಮನೆಗೆ ಅಂತ ಹೇಳಿದ್ದೀನಿ. ನಂಗೆ ಸಾಂಬಾರ್ಕಿಂತನೂ ಇದಕ್ಕೆ ಬೇಕಲ್ಲ, ಆ ಆಯುಧ ಪೂಜೆ ಮಾಡ್ತಾರಲ್ಲ ಆವಾಗ ಕಾರ್ ಪೂಜೆಗೆ ನಾವು ಒಂದು ವರ್ಷನೂ ಕೊಂಡಿಲ್ಲ. ಈ ಮನೆಗೆ ಬಂದಮೇಲೆ ನಾವು ಕಾರ್ ಪೂಜೆ ಎಲ್ಲ ಮಾಡೋಕ್ಕೆ ಶುರು ಮಾಡಿದ್ದೆ. ಹಾಗಾಗಿ ಈ ಮನೆಗೆ ಬಂದಮೇಲೆ ನಾವು ಒಂದು ವರ್ಷನೂ ಬೂದುಗುಂಬಳಕಾಯಿ ಕೊಂಡಿಲ್ಲ. ಇಲ್ಲ ಅಮ್ಮನ ಹತ್ರ ತಗೊತಿದ್ದೆ ದುಡ್ಡು ಕೊಟ್ಟು, ಇಲ್ಲ ನಾನು ನಮ್ಮ ಗಿಡದಲ್ಲಿ ನಮ್ಮ ಬಳ್ಳಿಲೇ ಬೆಳೀತಾ ಇತ್ತು. ಈ ವರ್ಷ ನೋಡ್ಬೇಕು ಏನಾಗುತ್ತೆ ಅಂತ. ಬನ್ನಿ, ಇವತ್ತು ತಿಂಡಿ ಬಂದು ಇಡ್ಲಿ ಸಾಂಬಾರು ನಾನೇ ಮಾಡ್ಬೇಕಂತ. ನಾನು ಸಾಂಬಾರು ಚೆನ್ನಾಗಿ ಮಾಡ್ತೀನಲ್ಲ, ಅಲ್ಲ ನಾನು ಹೇಳೋದು ನಾನೇ ಮಾಡ್ತೀನಿ ಅಂತ ಹೇಳಿದೆ ಅಮ್ಮಂಗೆ. ಅದೊಂಥರ ಸಾಂಬಾರು ಟೇಸ್ಟ್ ತೋರಿಸ್ತೀನಿ ಅಮ್ಮಂಗೆ. ಆದರೆ ನಮ್ಮ ಅಮ್ಮಂಗೆ ಜಾಸ್ತಿ ಮಾಡಬೇಕು, ಇವತ್ತು ರೇಣುಕಕ್ಕ ಬರ್ತಾಳಂತೆ, ಹಾಗಾಗಿ ಸ್ವಲ್ಪ ಸಾಂಬಾರು ಜಾಸ್ತಿ ಮಾಡಬೇಕು. ನೆನ್ನೆದು ಒಂಚೂರು ಸಾಂಬಾರು ಇದೆ, ಮಧ್ಯಾಹ್ನ ಏನೋ ಹೊಸ ಥರ ಸಾರು ಮಾಡ್ತೀನಿ ಅಂದಿದ್ದಾರೆ, ಗೊತ್ತಿಲ್ಲ ನೋಡಬೇಕು. ಈಗ ನೀರು ಕುಡಿತೀನಿ ಫಸ್ಟ್. ನೀರು ಕುಡಿದು ಟೀ ಕುಡಿದು, ಓ ಟೈಮು ಆರೂವರೆ ಆಗೇ ಹೋಗಿದೆ, ನಾನು ನೋಡೇ ಇಲ್ಲ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
ಅಮ್ಮ ಎಮ್ಮೆನ ಹೊಸದು ತೊಗೊಂಡಿದ್ದಾರೆ. ಹೋದ್ಸಲ ನಾನು ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ತೋರಿಸಿದ್ದೆ ಕೂಡ. ಯಾಕಂದರೆ ನಮ್ಮ ಎಮ್ಮೆ ಬಿಡಿಸ್ಕೊಂಡ್ಬಿಟ್ಟಿತ್ತು. ಮತ್ತು ನಾವಿನ್ನು ರಜಕ್ಕೆಲ್ಲ ಬಂದರೆ ಶ್ರೇಯು ಬರ್ತಾನೆ, ಅವನಿಗೆ ಸ್ವಲ್ಪ ಬೆಣ್ಣೆ ತುಪ್ಪ ಎಲ್ಲ ಜಾಸ್ತಿ ಬೇಕು. ಮತ್ತು ನಾನು ಬಂದೆ ಅಂದರೆ ಹಾಲು ಜಾಸ್ತಿ ಬೇಕಾಗುತ್ತೆ. ಇಲ್ಲಿ ಬಂದಾಗ ಎರಡೆರಡು ಸಲ ಟೀ ಕುಡಿತೀನಿ. ಹಾಗಾಗಿ ಅಮ್ಮ ನೀವು ಬರೋದ್ರೊಳಗೆ ತೊಗೊತೀನಿ ಅಂತೇಳಿ ಎಮ್ಮೆನ ತೊಗೊಂಡಿದ್ದಾರೆ. ಎಮ್ಮೆ ರೇಟ್ ಕೇಳಿದ್ರೆ ನೀವೆಲ್ಲ ಹೌ ಹಾರ್ತೀರಾ ಅನಿಸುತ್ತೆ. ನಲವತ್ತು ಸಾವಿರ ಎಮ್ಮೆ ರೇಟ್ ಅಂತ ಈಗ, ಅಂದರೆ ಒಂದು ಲೀಟ್ರ್ ಕೊಟ್ಟರೆ ಇಷ್ಟು ರೇಟು ಅಂತ ಆ ಥರ ಇದಂತೆ ತೊಗೊಂಡಿದ್ದಾರೆ. ಎಮ್ಮೆ ಹಾಲು ಕೂಡ ಚೆನ್ನಾಗೇ ಕೊಡ್ತಾ ಇದೆ. ನನಗೆ ಅಮ್ಮ ತಂಬಾಲನ್ನ ಇಟ್ಟಿರ್ತಾರೆ, ಅಂದರೆ ಹಾಲನ್ನು ಕಾಯಿಸಿ ಇಡೋದಿಲ್ಲ, ಒಂದು ಲೋಟ ಹಾಗೆ ಫ್ರಿಜ್ಜಲ್ಲಿ ಇಡ್ತಾರೆ. ಅದನ್ನು ನೀವು ಹಾಗೆ ಕಾಯಿಸ್ದೇ ಹೊರಗಡೆ ಇಟ್ಟರು ಕೂಡ ಏನೂ ಹಾಳಾಗೋದಿಲ್ಲ. ನಾನು ಟೀನ ಕುಡಿತಾ ಇದ್ದೀನಿ, ಅಮ್ಮ ಟೀ ಆಮೇಲೆ ಮಾಡ್ಕೊತೀನಿ ಅಂತ ಹೇಳಿದ್ರು. ಯಾಕಂದರೆ ಅವರು ಶುಗರ್ಲೆಸ್ ಕುಡಿತಾರೆ. ನನಗೆ ನಾ ದಿನ ಒಂದೇ ಮಗ್ಗು ಟೀ ಮಾಡಿ ನನಗೆ ಅದೊಂಥರ ಟೇಸ್ಟು ಅದು ಬಾಯಲ್ಲಿರುತ್ತೆ, ನಂಗೆ ಕೈ ಕೂತ್ಬಿಟ್ಟಿದೆ ಟೀ ಮಾಡೋದು. ಎರಡು ಲೋಟ ಮಾಡಿದ್ರೆ ನನಗೆ ಟೀ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಒಬ್ಬಳೇ ಒಂದು ಲೋಟ ಮಾಡಿಕೊಂಡೆ. ಅಮ್ಮನೇ ಹೆಚ್ಚಾಗಿ ಮಾಡಿಕೊಡೋದು. ಅವ್ರು ಮಾಡಿದ್ರೆ ಅವ್ರದ್ದೇ ಕೈಯಲ್ಲಿ ಟೀ ಚೆನ್ನಾಗಿರುತ್ತೆ. ನನ್ನ ಕೈಯಲ್ಲಿ ಇಲ್ಲಿ ಬಂದಾಗ ಟೀ ಚೆನ್ನಾಗಿ ಅನ್ಸೋದಿಲ್ಲ. ಸಕ್ಕರೆದು ನನಗೆ ಸ್ವಲ್ಪ ವ್ಯತ್ಯಾಸ ಅನಿಸುತ್ತೆ. ನಾನಲ್ಲಿ ಬ್ರೌನ್ ಶುಗರ್ ಹಾಕ್ಕೊತೀನಿ, ಇಲ್ಲಿ ಶುಗರ್ದು ಸ್ವಲ್ಪ ವ್ಯತ್ಯಾಸ ಬರುತ್ತೆ. ಆಹಾ, ನನ್ನ ಟೀನ ಎಂಜಾಯ್ ಮಾಡ್ತಾಯಿದ್ದೀನಿ. ಊರಿಗೆ ಬರೋದೇ ನಾನು ಟೀ ಕುಡಿಯೋಕ್ಕೆ ಅನ್ನೋ ಥರ.
ದಯವಿಟ್ಟು ಯಾರು ಏನೂ ಅನ್ಬೇಡಿ, ಬಕೆಟ್ಗಟ್ಟಲೆ ಟೀ ಕುಡಿತೀಯಾ ಅಂತ ಎಲ್ಲ. ಹೌದು, ಊರಿಗೆ ಬಂದಾಗ ನಾನು ಸ್ವಲ್ಪ ಊಟ ತಿಂಡಿ ಟೀ ಅದೆಲ್ಲ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಹೆಣ್ಮಕ್ಳು ಹಾಗೆ ಅಲ್ವಾ, ತವ್ರ ಮನೆಗೆ ಹೋದರೆ ಎಲ್ಲ ಮರೆತು ಆರಾಮಾಗಿರೋದಕ್ಕೆ ಅಂತಲೇ ಹೋಗ್ತೀವಿ. ನಮ್ಮನೇಲಿ ಏನೇ ಇದ್ದರೂ ಅದೇನೋ ಒಂಥರ ತವ್ರ ಮನೇಲಿ ಸಿಕ್ಕೋ ಸುಖ ಗಂಡನ ಮನೇಲಿ ಸಿಗೋದಿಲ್ಲ ಅಂತ ಅನ್ಬೋದು. ನಿಮಗೂ ಯಾರಿಗಾದರೂ ಹಾಗೆ ಅನ್ಸುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾನು ಈಗ ಮೇಲೆ ಹೋಗ್ತಾ ಇದ್ದೀನಿ, ಯಾಕಂದರೆ ಅಮ್ಮ ಸಂಡಿಗೆಗೆಲ್ಲ ರೆಡಿ ಮಾಡೋದಕ್ಕೆ ಅಂತ ಆಗ ಕರಿಬೇವು ತೊಗೋಬಾ ಅಂತ ಹೇಳಿದರು. ಹಾಗಾಗಿ ಕರಿಬೇವನ್ನ ತರೋದಕ್ಕೆ ಅಂತ ನಾನು ಹೋಗ್ತಾ ಇದ್ದೀನಿ. ಅಮ್ಮ ಅದೇನೋ ಹೊಸ ಥರದ್ದು ಈ ಸಲ ನೀರು ಬಿಡೋದಕ್ಕೆ ಡಿಪ್ಪರ್ ಮಾಡಿದ್ದೀನಿ, ನೋಡ್ಕೊಂಬಾ ನೋಡ್ಕೊಬಾ ಅಂತಿದ್ರು. ಅವತ್ತು ಬಂದಾಗೇ ಹೇಳಿದರು, ಅವತ್ತು ನಾನು ಹೆಚ್ಚಿಗೆ ಹೊತ್ತಿರಲಿಲ್ಲಲ್ಲ, ಹಾಗಾಗಿ ನಾನು ನೋಡಲಿಲ್ಲ, ನಮ್ಮ ಮನೆಯವರು ನೋಡಲಿಲ್ಲ. ಇವತ್ತು ಬಂದಿದ್ದೆ ಅಲ್ಲ, ಹಾಗೆ ಒಂದು ಸ್ವಲ್ಪ ತೋಟನ ನೋಡಿಕೊಂಡು ಕೂಡ ಬಂದೆ. ಮತ್ತು ಅಡಿಕೆ ಕೂಡ ತುಂಬ ಬಿದ್ದಿತ್ತು. ನಾನು ಒಂದಷ್ಟು ಅಡಿಕೆಗಳನ್ನೆಲ್ಲ ಆರಿಸ್ಕೊಂಡು ಹೋದೆ. ಆರಿಸಿದಾರಂತೆ ಮೊನ್ನೆ, ಆದರೂ ಕೂಡ ಅದು ಕ್ಲೀನಾಗಿಲ್ಲ. ಕೆಲವೊಂದೆಲ್ಲ ಹಣ್ಣುಗೊನೆ ಹಾಗೆ ಬಿಟ್ಟಿರ್ತಾರೆ, ಅದನ್ನೆಲ್ಲ ಆರಿಸ್ಬೇಕು, ಮಂಗ ಬಂದಾಗ ಉದುರಿಸಿರುತ್ತೆ. ಅದೇ ಅಮ್ಮಂಗೆ ಅಂತ ಇದ್ದೆ, ಒಂದು ಸಲ ರೇಣುಕಕ್ಕನ ಯಾರನ್ನಾರು ಕರ್ಕೊಂಡು ಇನ್ನೊಂದು ಸಲ ಇಡೀ ತೋಟನ ಪೂರ್ತಿ ಆರ್ಸೋಕೆ ಹೇಳಮ್ಮ ಅಂತ ಹೇಳಿದೆ. ಇಲ್ಲಾಂದರೆ ನಾನು ಯಾವಾಗಲೂ ರಜಕ್ಕೆ ಬರ್ತೀನಲ್ವ, ಆವಾಗ ಒಂದು ಸಲ ಇಡೀ ತೋಟನ ಅಡಿಕೆನ ಆರಿಸ್ಬಿಡ್ತೀನಿ. ಕೆಲವೊಂದು ಕಳ್ಳಡಿಕೆ ಅಂತ ಹೇಳ್ತೀವಿ ನಾವು, ಅಂದರೆ ಎಷ್ಟು ಆರಿಸಿದ್ರೂ ಕೆಲವೊಂದು ಅಡಿಕೆ ಇರುತ್ತೆ, ಆ ಅಡಿಕೆನ ಆರಿಸ್ಬೇಕಾಗತ್ತೆ. ಹಾಗೆ ನಮ್ಮಮ್ಮ ಏನು ಗೊತ್ತಾ, ನಮ್ಮಮ್ಮಂಗೆ ಒಂಚೂರು ಒಪ್ಪ ಒಗಾತಿ ಅನ್ನೋದೇ ಇಲ್ಲ. ಅವ್ರೇನು ಗೊತ್ತಾ, ಹಳ್ಳೀಲಿ ಬೆಳೆದಿರೋದ್ರಿಂದ ಅವರಿಗೆ ಅದನ್ನು ಕ್ಲೀನಾಗಿ ಇಟ್ಕೊಬೇಕು ಆ ಥರ ಎಲ್ಲ ಏನೂ ಇಲ್ಲ. ತರಕಾರಿ ಆಗಲಿ ಯಾವುದು, ನಾವೆಲ್ಲ ಏನು ಗೊತ್ತಾ, ಪೇಟೆಲಿ ನಮಗೆ ಕರಿಬೇವೆಲ್ಲ ನಮ್ಮ ಮನೆಯವ್ರಿಗೆ ಕೈ ಕಾಲು ಬಿದ್ದು ತರಿಸ್ಕೊಬೇಕು. ಏನು ತಂದಿರ್ತಾರೋ ಅದನ್ನು ನಾನು ಕ್ಲೀನಾಗಿ ಈ ಥರ ಒಂದು ಕವರಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊತೀನಿ. ನಮ್ಮಮ್ಮಗೆ ಅದೆಲ್ಲ ಪದ್ಧತಿನೇ ಇಲ್ಲ. ಅದಕ್ಕೇ ನಾನು ಈ ಥರ ಕವರಿಗೆ ಹಾಕಿ ಎಲ್ಲ ಸೋಸಿ ಇಟ್ಟಿದ್ದೀನಿ. ಅಮ್ಮಂಗೆ ಅದೇ ಅಂದಿದ್ದೀನಿ, ನಿಂಗೆ ಯಾವಾಗ ಬೇಕೋ ಆವಾಗ ಸ್ವಲ್ಪ ಸ್ವಲ್ಪ ತಕ್ಕಳಮ್ಮ ಅಂತ. ನಾನು ಇರೋ ತನಕ ಮಾಡ್ತಾರೆ, ನಾವು ಹೋದ್ಮೇಲೆ ಮತ್ತೆ ಅವ್ರದ್ದೇ ದರ್ಬಾರ್ <laughs> ನಡೀತಿರುತ್ತೆ. ಹಾಗೆ ಇದು ಸೌತೆಕಾಯಿ ಸಂಡಿಗೆಗೆ ನಿನ್ನೆ ಹೆಚ್ಚಿದ್ವಲ್ಲ, ಅದಕ್ಕೆ ಉಪ್ಪು ಹಾಕಿ ಅಮ್ಮ ಒಂದು ಬಟ್ಟೆಲಿ ಗಂಟು ಕಟ್ಟಿ ಅದರಲ್ಲಿರೋ ನೀರನ್ನೆಲ್ಲ ತೆಗೆದು ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ರವೆನ ಸೇರಿಸಿದ್ರು. ಆನಂತರ ಅದಕ್ಕೆ ಸ್ವಲ್ಪ ಉದ್ದಿನಬೇಳೆ, ಹಾಗೆ ಜೀರಿಗೆ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಹಾಕಿ ಮತ್ತು ಉದ್ದಿನಬೇಳೆ ಹಾಕಿ ರುಬ್ಬಿ ಇದನ್ನು ಕಲಸಿ ಈಗ ನಾವು ಸಂಡಿಗೆನ ಇಡೋಂಥದ್ದು. ನಾನು ನಿಮಗೆ ರೆಸಿಪಿ ಬೇಕು ಅಂದರೆ ನನ್ನ ಹಳೆ ವೀಡಿಯೋದಲ್ಲಿ ಇದ್ರದ್ದು ರೆಸಿಪಿ ಪೂರ್ತಿಯಾಗಿ ತೋರಿಸಿದ್ದೀನಿ, ಬೇಕಿದ್ದರೆ ನೀವು ಅಲ್ಲಿ ಚೆಕ್ ಮಾಡ್ಬೋದು. ನನ್ನ ಹಳೆ ನನ್ನ krupa malnad ಸಂಡಿಗೆ ವಿಡಿಯೋ ಅಂದರೆ ನಿಮಗೆ ನಾನು ಏನೇನು ಹಾಕಿರ್ತೀನೋ ಅದು ಬರುತ್ತೆ. ಯೂಟ್ಯೂಬ್ಗೆ ಹೋಗಿ ಸರ್ಚ್ ಮಾಡಿ ಆವಾಗ ಬರುತ್ತೆ. ನಾನು ಈ ಸಲ ವೀಡಿಯೋನ ಶೂಟ್ ಮಾಡಲಿಲ್ಲ, ನಾವು ಇನ್ನೊಂದು ಸಲ ಕೂಡ ಮಾಡಿದ್ವಿ, ಆವಾಗ ಕೂಡ ನಾನು ಮಾಡಲಿಲ್ಲ. ಫಸ್ಟ್ ಸಲನೇ ನಾನು ಮಾಡ್ಕೊಳ್ಳೋಣ ಅಂತ ಇದ್ದೆ, ಆಮೇಲೆ ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ಹಾಗಾಗಿ ನಾನು ವೀಡಿಯೋನ ಶೂಟ್ ಮಾಡಲಿಲ್ಲ. ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೆ ಅಲ್ಲ, ಮತ್ತು ಯಾಕೆ ಪದೇ ಪದೇ ಅಂತ ಹೇಳಿ ಕೂಡ ಮಾಡಲಿಲ್ಲ. ಹಾಗೆಯೇ ನೋಡಿ ಅಮ್ಮ ಎಷ್ಟು ಚೆನ್ನಾಗಿ ಪಾಲಕ್ನ ಬೆಳ್ಕೊಂಡಿದ್ದಾರೆ. ನಾನು ಇಡ್ಲಿಗೆ ಸಾಂಬಾರು ಮಾಡ್ತಾ ಇದ್ದೆಲ್ಲ, ನಾನು ಯಾವಾಗಲೂ ಬಸಳೆ ಸೊಪ್ಪು ಹಾಕಿ ಮಾಡ್ತೀನಲ್ಲ, ಹೆಂಗಿದ್ರು ಪಾಲಕ್ ಇತ್ತಲ್ವ ಅದನ್ನೇ ಹಾಕೋಣ ಅಂತ ಹೇಳಿ ಪಾಲಕನ ಹಾಕ್ತಾಯಿದ್ದೀನಿ. ಹಳೆಯ ಬುಟ್ಟಿಗಳೆಲ್ಲ ಒಡೆದೋಗಿದ್ದಿರುತ್ತಲ್ವ, ಅದರಲ್ಲಿ ಮಣ್ಣು ಮತ್ತು ಗೊಬ್ಬರ ಹಾಕಿ ಈ ಥರ ಪಾಲಕ್ ಬೀಜನ ಹಾಕ್ಕೊಂಡಿದ್ದಾರೆ. ಆಮೇಲೆ ಮತ್ತೊಂದು ಬುಟ್ಟಿಲಿ ಸ್ವಲ್ಪ ಮೆಂತೆ ಹಾಕಿದರು. ಹಾಗೆ ಕೊತ್ತಂಬರಿ ಸೊಪ್ಪು, ಇದು ಹರಿವೆ, ಇದು ಮೂಲಂಗಿ, ಈ ಥರನೇ ಬೆಳ್ಕೊತಾರೆ. ನಾನು ಆಲ್ರೆಡಿ ಈ ಸಾಂಬಾರ್ದು ವೀಡಿಯೋನ ಶೇರ್ ಮಾಡಿದ್ದೀನಿ. ಅದೇ ಟೊಮೆಟೊ, ಬೇಳೆ, ಆಮೇಲೆ ಈರುಳ್ಳಿ ಎಲ್ಲ ಹಾಕಿ ಬೇಯಿಸಿ ಮಾಡ್ತೀನಲ್ಲ, ಅದೇ ಸಾಂಬಾರಿದು. ನನ್ನ ದಿನ ನೋಡೋ ಸಬ್ಸ್ಕ್ರೈಬರಿಗಾದರೆ ಗೊತ್ತಿರುತ್ತೆ. ಅಮ್ಮಂಗೆ ಅದೇ ಮಾಡಿದ್ದೀನಿ ನಾನು, ಇವತ್ತು ಮಾಡಿಕೊಡೋಣ ಅಂತ. ಆದರೆ ಟೊಮೆಟೊ ಏನಾಗಿತ್ತು ಗೊತ್ತಾ, ಸ್ವಲ್ಪ ಕಾಯಿ ಕಾಯಿ ಥರ ಇತ್ತು. ಹಾಗಾಗಿ ಅದು ಒಂಥರ ವಾಸನೆ ವಾಸನೆ ಥರ ಬಂದಿತ್ತು. ಹಣ್ಣಾಗಿರೋ ಟೊಮೆಟೊದಲ್ಲಿ ಚೆನ್ನಾಗಿ ಬರುತ್ತೆ. ಆದರೆ ಅಮ್ಮಂಗೆ ಭಾಳ ಇಷ್ಟ ಆಯ್ತು. ಅವ್ರು ಎರಡು ದಿನವೂ ಇಟ್ಕೊಂಡು ಇದನ್ನು ಊಟ ಮಾಡಿದ್ರು. ಯಾಕಂದರೆ ಇವತ್ತು ನಮ್ಮ ರೇಣುಕಕ್ಕ ಚಕ್ಕರ್ ಹಾಕಿದ್ಲು. ಹಾಗಾಗಿ ನಾನು ಸ್ವಲ್ಪ ಸಾಂಬಾರನ್ನ ಜಾಸ್ತಿನೇ ಮಾಡಿದೆ. ಅವಳಿಗೇನು ಗೊತ್ತಾ, ನಮ್ಮ ಮನೇಲಿ ಕೆಲ್ಸಕ್ಕೆ ಬರ್ತಾರಲ್ವ, ಅವರಿಗೆ ಮನೆಗೆ ತಿಂಡಿ ಕೊಡೋ ಪದ್ಧತಿ ಇದೆ ಮುಂಚೆಯಿಂದನೂ. ಇಲ್ಲಿ ಊಟ ಮಾಡ್ತಾಳೆ ನಮ್ಮ ಜೊತೆಗೆ ಮಧ್ಯಾಹ್ನ, ಮನೆಗೆ ನಾವು ಮಾಡಿರೋ ತಿಂಡಿನ ಕೊಡೋ ಪದ್ಧತಿ ಮುಂಚೆಯಿಂದನೂ ಇರೋದು. ಹಾಗೆ ಸಾಂಬಾರನ್ನ ಕೂಡ ಆಯಿತು. ಅಮ್ಮ ಇಡ್ಲಿ ಬೇಯಕ್ಕೆ ಕೂಡ ಇಟ್ಟರು. ಈಗ ನಾನು ಅಮ್ಮ ಬೇಗ ಮೇಲೆ ಬಂದು ಈಗ ಸೆಂಡಿಗೆನ ಇಡ್ತಾ ಇದ್ದೀವಿ.
ಕಲ್ಲು ಇಡ್ಬೇಕನ?
ಹ್ಞೂ, ಸಿಪ್ಪೆ ಇದಾವಲ್ಲ ಅಡಿಕೆ ಕಾಯಿ ಅವಿಲ್ಲ.
ಅಲ್ಲ, ಹ್ಞೂ, ತುದಿ ಬಿಟ್ಟು ಕೊಚ್ಚಿದ್ರೆ ಹಗುರು ಬರ್ತಾವಂತ.
ಅಯ್ಯಪ್ಪ, ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಟೈಮ್ ಆಗಿದೆ ಗೊತ್ತಾಗಿಲ್ಲ. ಇಲ್ಲಿ ಬಂದಿನೂ ತಿಂಡಿ ಆಗಿಲ್ಲ ನಮ್ದು. ಹತ್ತು ಗಂಟೆ ಆರು ನಿಮಿಷ ಆಗಿದೆ. ಒಂದು ಸಂಡಿಗೆ ಮಾಡೋಷ್ಟೊತ್ತಿಗೆ ನನ್ನ ಹಣೆ ಬರ ಹಿಂಗಾಗೋಯ್ತು, ಸಾಕಾದಂಗಾಯ್ತು. ಯಪ್ಪ, ಎಂಥ ಬಿಸಿಲಿದೆ ಅಂದರೆ ನಾನು ಅದೇ ಅಂದೆ ಅಮ್ಮಂಗೆ, ಬೇಗ ಇಟ್ಕೊಳ್ಳೋಣಮ್ಮ ಅಂತ ಅಂದೆ. ರೆಡಿ ಎಲ್ಲ ಮಾಡಿಟ್ಟಿದ್ರು ಅವ್ರಿಗೆ. ಬರೀ ತೋಟಕ್ಕೆ ಹೋಗೋದು, ನೀರು ಬಿಡೋದು, ಪಂಪು ಪದೇ ಪದೇ ಆಫು ಹಿಂಗಾಗೋದು, ಹಾಗಾಗಿ ಲೇಟ್ ಆಗೋಯ್ತು. ನಾನು ಅದಕ್ಕೆ ಯಾವಾಗಲೂ ಬಿಸಿಲು ಹಿಂಗೆ ಬ ಬೀಳೋದ್ರೊಳಗೇನೆ ನಾವು ಹಪ್ಪಳನೂ ಒಣಗ್ಸೋದು ಜಾಸ್ತಿ, ಸೆಂಡಿಗೆ ಮಾಡ್ಕೊಳ್ಳೋದು ಜಾಸ್ತಿ. ಆಗಲೇ ಅಂದ್ರೆ ಅಮ್ಮ ನೀನು ಹೋಗಿ ಇಟ್ಟು ಬಾ ಅಂತ ಅಂದರು. ನಾನು ನೀನು ಬಾರಮ್ಮ ಅಂತ ಅಂದೆ. ಫಸ್ಟ್ ಟೈಮ್ ಅಲ್ಲ ನನಗೆ ಅದು ಒಂದ್ಸಲ ಇಟ್ಟ ಮೇಲೆ ನಾ ನೆಕ್ಸ್ಟ್ ಸಲ ಅಮ್ಮನ ಕರೆಯಲ್ಲ, ನಾನು ಇಡ್ತೀನಿ. ಫಸ್ಟ್ ಸಲ ಅವ್ರು ಬೇಕು. ಅದು ನಾನು ಮಾಡಿದೆ ತುಂಬ ವರ್ಷಗಳಾಗುತ್ತೆ. ಅವರೇ ಮಾಡಿಡ್ತಿದ್ರು, ನಾನು ತಂದು ಒಯ್ತಿದ್ದೆ. ಈ ವರ್ಷ ಅವ್ರು ಕರೆದಿದ್ದಕ್ಕೆ
ಬಂದೆ. ಇನ್ನು ಈ ಚಿನ್ನಿಕಾಯಿ ಹಪ್ಪಳ ಹೆಂಗಪ್ಪ ಮಾಡೋದು ಅಂತ ತಲೆ ಬಿಸಿ ಆದಂಗಾಗಿದೆ. ಇದನ್ನು ಅದಕ್ಕೆ ತುಂಬ ದೊಡ್ಡದಿದೆ, ಇದು ನೋಡೋಕೆ ನಿಮಗೆ ಸಣ್ಣ ಅನ್ನಿಸ್ತಾ ಇದೆ. ಅದಕ್ಕೆ ಹೇಳಿದ್ದೀನಿ ಇದನ್ನು ಒಂದೇ ದಿನ ಮಾಡೋದು ಬೇಡಮ್ಮ, ಅರ್ಧ ಒಂದಿನ ಇನ್ನೊಂದು ಅರ್ಧ ಇನ್ನೊಂದು ದಿನ ಮಾಡೋಣ ಅಂದೆ. ತಲೆ ಎಲ್ಲ ಒಂಥರ ಚಕ್ಕರ್ ಬಂದಂಗೆ ಆಗ್ತಾಯಿದೆ. ಆ ಬಿಸಿಲಲ್ಲಿ ಕುತ್ಕೊಂಡಿದ್ವಲ್ಲ, ಆ ಟೆರೆಸ್ದು ಬಿಸಿಲು ತಾಗುತ್ತೆ, ಮೇಲಿಂದನೂ ಬಿಸಿಲು ಬರುತ್ತೆ. ಹಾಗಾಗಿ ಟ್ರೈಪೋಡು ಡಮ್ ಅಂತು ಅಲ್ಲೇ ಹೆಂಗೇನೋ ಗೊತ್ತಿಲ್ಲ, ಇದಕ್ಕಿದ್ದಂಗೆ ಮೂರದ್ದೇ ಹೋಯ್ತು. ಅದಕ್ಕೆ ಅದನ್ನು ರೆಡಿ ಮಾಡ್ತಾ ಇದ್ದೆ, ಒಂಚೂರು ಗಮ್ ಟೇಪ್ ಹಚ್ಚಿ ಒಂದು ಟ್ರೈಪೋಡ್ ಇಲ್ಲೇ ಇಟ್ಟಿರ್ತೀನಿ ನಾನು ಎಮರ್ಜೆನ್ಸಿಗೆ ಅಂತ. ನಾನು ಈ ಸಲ ತರಲಿಲ್ಲ, ಯಾವಾಗಲೂ ತರೋಳು ನಾನು. ಈ ಸಲ ಇಲ್ಲಿತ್ತಲ್ಲ ಮತ್ತೆ ಏನಕ್ಕೆ ಅದು ಬೇರೆ ಬಸ್ಸಿಗೆ ಬಂದಲ್ಲ ಅಂತ ತರಲಿಲ್ಲ. ನೋಡಿದ್ರೆ ಹಿಂಗಾಯಿತು. ಬಚ್ಚಲಿಗೆ ಬೆಂಕಿ ಅವಾಗಿಂದ ಹಾಕ್ತಾಯಿದ್ದೀನಿ, ಅದು ಹತ್ತುತ್ತಾ ಇಲ್ಲ. ಅಮ್ಮ ಬಾ ತಿಂಡಿ ತಿನ್ನೋಣ ಅಂತಿದ್ದಾರೆ. ನಾನೊಂದು ಐದು ನಿಮಿಷ ಸುಧಾರಿಸ್ಕೊಂತೀನಿ ಅಂದರೆ ನಮಗೆ ಬಿಸಿಲಲ್ಲಿ ಕೆಲಸ ಮಾಡಿ ಅಭ್ಯಾಸ ಇಲ್ಲಲ್ಲ. ನಿಜವಾಗ್ಲೂ ರೈತರು ಹೆಣ್ಮಕ್ಳು ಹೆಂಗೆ ಕೆಲಸ ಮಾಡ್ತಾರೇನೋ.
ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಇಡ್ಲಿ, ಸಾಂಬಾರು, ಚಟ್ನಿ. ವಡ ಮಾಡಲಾ ಅಂತ ಕೇಳಿದ್ರು, ಬೇಡಮ್ಮ ಅಂದೆ. ನನಗೆ ವಡ ಏನು ಅಷ್ಟು ಇಷ್ಟ ಆಗಲ್ಲ. ಶ್ರೇಯು ಇದ್ದಿದ್ದರೆ ಇವತ್ತು ವಡ ಮಾಡಲೇಬೇಕಾಗಿತ್ತು. ಸಾಂಬಾರು ಯಾಕೋ ಗೊತ್ತಿಲ್ಲ, ನನಗೆ ಅದು ಅಷ್ಟು ಇಷ್ಟ ಆಗಲಿಲ್ಲ. ಆದರೆ ಅಮ್ಮಂಗೆ ಇಷ್ಟ ಆಯಿತು. ಅಮ್ಮಂಗೆ ಕೈ ರುಚಿ ಬದಲಾಯ್ತಲ್ವ, ಹಾಗಾಗಿ ಅವರಿಗೆ ತುಂಬಾ ಇಷ್ಟ ಆಯಿತು ಸಾಂಬಾರು. ನನಗೆ ಆ ಟೊಮೆಟೊ ಸ್ವಲ್ಪ ಕಾಯಿ ಇತ್ತಲ್ವ, ಅದೊಂಥರ ವಾಸನೆ ವಾಸನೆ ಥರ ನನಗನ್ನಿಸ್ತಾ ಇತ್ತು. ಆದರೆ ಅವರೇನು ಆ ಥರ ಆಗಿಲ್ಲ ಅಂತ ಅಂದರು. ಏನೋ ಗೊತ್ತಿಲ್ಲ, ನಾನು ಮಾಡಿರೋದು ನನಗಿಷ್ಟ ಆಗಿಲ್ಲ, ಅಮ್ಮಂಗೆ ಇಷ್ಟ ಆಯಿತು ಅಷ್ಟೇ. ನಾನು ಸಾಂಬಾರು ಸ್ವಲ್ಪ ಹಚ್ಕೊಂಡೆ, ಆಮೇಲೆ ಬರೀ ಚಟ್ನಿ ಹಚ್ಕೊಂಡು ಇಡ್ಲಿನ ತಿಂದೆ. ಹಾಗೆಯೇ ಒಂದಷ್ಟು ಅಕ್ಕಿನ ನಾನು ತೊಳೆದು ಹಾಕ್ತಾಯಿದ್ದೀನಿ, ಯಾಕಂದರೆ ರವೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ. ಆದರೆ ಅದು ಕೂಡ ಫ್ಲಾಪ್ ಆಯಿತು. ಯಾಕಂದರೆ ನಾನು ಅಕ್ಕಿನ ಚೆನ್ನಾಗಿ ಒಣಗಿಸಿ ರವೆ ಮಾಡೋದಕ್ಕೆ ನಾನು ಚಿಕ್ಕಪ್ಪನ ಮಗನ ಹತ್ರ ಕೊಟ್ಟು ಕಳಿಸಿದ್ರೆ ಅವ್ನು ನೋಡಿದ್ರೆ ಅಕ್ಕಿ ಹಿಟ್ಟು ಮಾಡಿಸಿ ಇಟ್ಟಿದ್ದಾನೆ. ಆದರೆ ನಾನು ಹೋಗೋ ತನಕ ಅವರು ಕೊಡಲೇ ಇಲ್ಲ, ಅವ್ರ ಮನೇಲಿ ಏನೋ ಫಂಕ್ಷನ್ ಇತ್ತು ಅಂತ ಹೇಳಿ. ನಾನು ಹಿಟ್ಟು ಕೂಡ ಅಲ್ಲೇ ಊರಲ್ಲೇ ಆಯಿತು. ನಾನು ಮಾತ್ರ ಊರಿಗೆ ಹೋದೆ. ಆಮೇಲೆ ಅಕ್ಕಿನ ಚೆನ್ನಾಗಿ ಒಂದು ಎರಡು ಮೂರು ಸಲ ತೊಳೆದು ಈ ಥರ ಕೆರ್ಸಿಲಿ ಹಾಕಿದ್ದೀನಿ. ಅದು ಪೂರ್ತಿ ನೀರು ಇಳಿದ ಮೇಲೆ ಒಂದು ಬೆಡ್ಶೀಟ್ ಮೇಲೋ ಒಂದು ಬಟ್ಟೆ ಮೇಲೋ ನಾನು ಹೊರಗಡೆ ಬಿಸಿಲಿಗೆ ಒಣಗಕ್ಕೆ ಹಾಕ್ತೀನಿ. ಟೆರೆಸ್ ಮೇಲೆ ಹಾಕೋಣ ಅಂತ ಅಂದ್ಕೊಂಡೆ, ಅಮ್ಮ ಹಾಕಬೇಡ, ಹೋದ ಸಲ ಮಂಗ ಬಂದಿತ್ತಂತೆ, ನಮ್ಮಮ್ಮ ಸುಮಾರು ಅಕ್ಕಿನ ಇದೇ ಥರ ಒಣಗಿಸಿದ್ರಂತೆ, ಒಂದು ಒಂದು ಅಕ್ಕಿ ಇರಲಿಲ್ಲ ಅಂತೆ ಮೇಲೆ, ಇಷ್ಟು ಮಂಗಗಳು ಬಂದು ತಿನ್ಕೊಂಡು ಹೋಗಿತ್ತಂತೆ. ಅದೇ ಹೇಳ್ತಾಯಿದ್ರು, ಸೆಂಡ್ಗೆ ಹುಷಾರು, ನೋಡ್ತಾಯಿರು ನೋಡ್ತಾಯಿರು ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾಯಿನಾದರೂ ಅಲ್ಲಿ ಎದುರುಗಡೆ ಕಟ್ಟಿದ್ರೆ ಅಂತ ಅಂದ್ಕೊಂಡೆ. ಅವನು ಮನೆಯೇ ಸೇರ್ತಾ ಇಲ್ಲ, ಒಂದು ಐದಾರು ನಾಯಿ ಜೊತೆ ಮಾಡ್ಕೊಂಡು ಇಡೀ ರೋಡ್ ತುಂಬ ಓಡಾಡ್ತಿದ್ದಾನೆ. ಹಾಗೆ ಈಗ ಪಾತ್ರೆನ ತೊಳಿತಾ ಇದ್ದೀನಿ. ರೇಣುಕಕ್ಕ ಬಂದರು, ಬರೆದಿದ್ರು, ಈ ಕೆಲಸ ನಂದೇನೆ, ಪಾತ್ರೆ ತೊಳೆಯೋ ಕೆಲಸ.
Our hearts beat to the city Streets, we began to feel the fire.
ನನಗೆ ಆ ಬಿಸಿಲಲ್ಲಿ ಇದು ಮಾಡಿದ್ನಲ್ಲ ಒಂಥರ ಅನಿಸ್ತಾ ಇತ್ತು. ಚಿಕ್ಕಪ್ಪ ಕರೆದ, ಹೋಗಿ ಚಿಕ್ಕಪ್ಪನ ಮನೇಲಿ ಕುತ್ಕೊ ಬಂದೆ. ಎಲ್ಲಪ್ಪ ವೀಡಿಯೋ ಮಾಡ್ತಾಯಿದ್ದೆ. ಹಾಗೆ ಮಜ್ಜಿಗೆ ಕಡ್ದಿ ಅಮ್ಮ ಅಂದೆ, ಅಮ್ಮನೂ ಮಜ್ಜಿಗೆ ಕಡ್ದಿಲ್ಲ. ಟೈಮ್ ಬಂದು ಹನ್ನೆರಡು ಗಂಟೆ ಆಯಿತು. ನಮ್ಮ ರೇಣುಕ ಒಂದೇ ನೀನು ಆದರೂ ದಾರಿ ಈ ಕಡೆ ಬಂದಿಲ್ಲಪ್ಪ. ಅಲ್ಲಿ ಮೊಸರು ಇಟ್ಟಿದ್ರ ಎದುರುಗಡೆ ಕಡಿಯೋಕ್ಕೆ ಅಂತ ಇಟ್ಕೊಂಡಿಯಾರ. ನಾನು ಹೋಗಿ ಅದಕ್ಕೆ ಒಂಚೂರು ಸಕ್ಕರೆ ಹಾಕೊಂಡು ಮೊಸರು ಹಾಕೊಂಡು ಮೊಸರಾದ್ರು ತಿನ್ನೋಣ ಅಂತ ತಂದೆ. ಇದು ಹುಳಿ ಮೊಸರು, ನೆನ್ನೆ ಮೊಸರಂತೆ ಇದು. ನೆನ್ನೆ ಮೊಸರು ಅಂದರೆ ನೆನ್ನೆ ಮಧ್ಯಾಹ್ನ ಹೆಪ್ಪಾಕಿರೋದಲ್ಲ, ರಾತ್ ನಮ್ಮಲ್ಲಿ ಎರಡು ಸಲ ಹೆಪ್ಪಾಕ್ತೀವಿ. ಅಂದರೆ ಎರಡು ಸಲ ಎಮ್ಮೆ ಕೊಡುತ್ತಲ್ಲ, ಹಾಗಾಗಿ ರಾತ್ರಿ ಹೆಪ್ಪಾಕಿರೋದು ಬೆಳಗ್ಗೆ ತಿಂತೀವಿ. ಬೆಳಗ್ಗೆ ಈಗ ಮತ್ತೆ ಅಮ್ಮ ಹೆಪ್ಪು ಹಾಕಿದ್ದಾರೆ, ಅದು ನಾವು ರಾತ್ರಿ ತಿಂತೀವಿ. ಆ ಥರ ಸಿಹಿ ಮೊಸರು ಹಾಕ್ತಾರೆ. ಇದು ನಾನು ನನಗೆ ಅಂತ ಗೊತ್ತು, ಮಜ್ಜಿಗೆ ಕಡೆಯಲ್ಲಿ ಇಟ್ಟಿದ್ರಾ, ನಾನು ಅದೇ ಮೊಸರು ಅಂದೆ ಹಾಕ್ಕೊಂಡು ಬಂದೆ. ಹುಳಿ ಇದೆ ಸ್ವಲ್ಪ, ಸಕ್ಕರೆ ತುಂಬ ಹಾಕೊಂಡಿಲ್ಲ, ಸ್ವಲ್ಪ ಕಮ್ಮಿ ಹಾಕೊಂಡಿದ್ದೀನಿ. ಡಯಟ್ ಡಯಟ್ ಮಾಡ್ತಾಯಿದ್ದೀವಿ. ಊರಿಗೆ ಬರಬೇಕಿದ್ರೆ ಒಂದು ಎರಡು ಕೆ ಜಿ ಕಮ್ಮಿ ಆಗಿರ್ತೀವ. ಊರಿಂದ ಇಲ್ಲಿಂದ ಹೋಗೋತ್ತಿಗೆ ಅದೆಷ್ಟು ಒಂದು ವಾರಕ್ಕೆ ಎರಡು ಕೆ ಜಿ ಇರ್ತೀವಿ. ಅದು ಯಾಕೆ ಅಂತ ಗೊತ್ತಿಲ್ಲ. ಅದು ಯಾಕೆ ಅಂದರೆ ಇದು ಹಿಂಗೆ ಹಿಂಗೆ ತಿಂದರೆ ಮತ್ತೆ ಇನ್ನೇನಾಗುತ್ತೆ ಅಲ್ವಾ. ನೋಡಿದ ರೇಣುಕವ್ವ ಬರ್ತಾಳೆ ಅಂತ ಕಾಯ್ತಾ ಇದ್ದೆ. ನನ್ನ ಕೈ ಸಂಡಿಗೆ ಇಟ್ವಿ ಅಲ್ಲ, ನಂದು ಟ್ರೈಪೋಡ್ ಹಂಗೆ ಆಗಿದ್ದಕ್ಕೆ ನನ್ನ ಮುಖ ಬೇರೆ ಹಿಂಗೆ ಬೇರೆ ಕಾಣ್ತಾಯಿದೆ. ಬುಕ್ ಅಲ್ಲ ಅಂದರೆ ಹಿಂಗೆ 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 ಆಗ್ತಾಯಿದೆ. ಸಂಡಿಗೆ ಇಟ್ಟಿದ್ದಕ್ಕೆ ಕೈ ಬಗು ಬಗು ಅಂತ ಇದೆ. ನಾನು ಎಂತಕ್ಕೆ ಹಿಂಗೆ ಆಗ್ತಾಯಿದೆ, ಪಾತ್ರೆ ತೊಳೆದಕ್ಕೆ ಹಿಂಗೆ ಆಗ್ತಾ ಇದೆಯಾ ಅಂತ. ಅದು ಹಸಿಮೆಣಸು, ಅದು ಖಾರದ ಮೆಣಸು ತನ್ನಿ ಅಂದಿದ್ದೆ ನಮ್ಮ ಮನೆಯವರಿಗೆ. ಅದು ಸರಿ ಖಾರ ಇರೋ ಮೆಣಸು ತಂದಿದ್ದಾರೆ, ಸಂಡಿಗೆ ಎಲ್ಲ ಖಾರ ಖಾರ. ಈಗ ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ. ಅದು ಕೈ ಬಗ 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 ಅಂತ ಇದೆ, ಕೊಬ್ಬರಿ ಎಣ್ಣೆ ಹಚ್ಕೋಬೇಕು. ಈಗ ನನಗೆ ನೆನಪಾಯ್ತು, ಓ ಸಂಡಿಗೆ ಇಟ್ಟಿದ್ದಕ್ಕೆ ಈ ಪರಿಸ್ಥಿತಿ ಅಂತ. ನೋಡಿ ನಮ್ಮ ರೇಣುಕವ್ವ ಬರ್ತಾಳೆ ಅಂತ ಕಾಯ್ತಾ ಕೂತ್ಕೊಂಡಿದ್ರು. ಇನ್ನೂ ಬರೋ ಟೈಮ್ ಆಯ್ತಾನಮ್ಮ? ಬರೋ ಟೈಮ್ ಆಯ್ತಾ? ಹನ್ನೆರಡು. ಹ್ಞೂ ಬರೋ ಟೈಮ್ ಐತಂತೆ ಏನು. ಅವಳು ಬಂದರೆ ಏನೂ ಕೆಲಸ ಇಲ್ಲ. ಅಮ್ಮನ ಅಷ್ಟೇ ಒಂದೆರಡು ಬಟ್ಟೆ ಇದ್ದಾವೆ, ಒಂದು ಸಗಣಿ ಒಂದು ತೆಗೆದ್ರೆ ಆಯ್ತು. ಅಮ್ಮ ಕಸ ಹೊಡಿತಿದ್ದಾರೆ, ಸಗಣಿ ಒರ್ಸಕ್ಕೆ ಹೋಗ್ಬೇಕಂತ ಮತ್ತೆ ಕಸ ಹೊಡಿತಾ ಇದ್ದಾರೆ. ನೆಲ ಒರ್ಸ್ಕೊಂತಾರೆ ಏನೋ ಗೊತ್ತಿಲ್ಲ. ಒರ್ಸು ಅಂದರೆ ಒರೆಸ್ತೀನಿ, ಇಲ್ಲ ಅಂದರೆ ಒರ್ಸಕ್ಕೆ ಹೋಗಲ್ಲ. ಸ್ನಾನ ಮಾಡ್ತೀನಿ ಫಸ್ಟ್. ಈ ನೈಟಿಲ್ಲ ನೀವು ಎರಡು ಸ ಎರಡು ವಾರ ದಿನದ ವ್ಲಾಗ್ ನೋಡಿದ್ರಿ ಅನಿಸುತ್ತೆ ನೀವು, ನೆನ್ನೆದು ಇವತ್ತಿಂದು.
ಹ್ಞೂ ಒರ್ಸ್ಬಾ,
ನೆಲ ಒರೆಸ್ತೀಯಾ ಎಂಥದ? ತಡಿ.
ಇಷ್ಟು ಕಸ ಹೊಡ್ಕೊಂಡು ಎಲ್ಲ ಒರ್ಸ್ಬಾ, ನಾನು ಅಡುಗೆ
ಹಾಂ, ನಾ ಕಸ ಹೊಡಿಯಲ್ಲಪ್ಪ, ಹಿಡಿ ಬೇರೆ ಸರಿ ಇಲ್ಲ, ಅದು ಕಡ್ಡಿ ಹಿಡಿ ತಗೊಂಡು ಕಸ ಹೊಡಿತಿದ್ದಾರೆ. ಕಸ ಹೊಡ್ಕೊಡು ನೀನು. ಅಡುಗೆ ನೀನು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಹೊರಗೆ ಹೋಗು, ಆಮೇಲೆ ನಾನು ನೆಲ ಒರೆಸ್ತೀನಿ. ಎಂತ ಗೊತ್ತಾ, ಅಡುಗೆ ಮನೆ ಕ್ಲೀನ್ ಮಾಡೋದು ಇದು ನಮ್ಮಮ್ಮನ ಹೊರಗೆ ಹಾಕ್ತಿದ್ರೆ ನೆಲ ಒರೆಸಿ ಸುಮ್ಮನೆ ದಂಡ. ಚಿನ್ನಿನೂ ನಮ್ಮ ಅಮ್ಮಂದು ಅದೇ ಜಗಳ ಅಂತೆ, ಇಬ್ಬರು ಸೇರಿ ಡೀಲ್ ಮಾಡ್ಕೊಂಡಿದ್ರಂತೆ. ನಿನ್ನ ನಿಮ್ಮ ವಿಷಯ ನಾನೇನು ಮನೆಗೆ ಹೋಗಿ ಹೇಳಲ್ಲ, ನನ್ನ ವಿಷಯನೂ ಮಮ್ಮಿಗೇನೋ ಫೋನ್ ಮಾಡಿ ಹೇಳಬೇಡಿ ಅಂತ. ಈಗ ಈಗ ಅದೇ ಹೇಳ್ತಾ ಇದ್ರು, ಬರೀ ಕಸ ಹೊಡೆಸ್ತಾರೆ ಮಮ್ಮಿ ನನ್ನ ಹತ್ರ, ಬರೀ ಕಸ ಹೊಡೆಸ್ತಾರೆ ಮಮ್ಮಿ ನನ್ನ ಹತ್ರ ಅಂತ. ಅದು ಪದೇ ಪದೇ ಓಡಾಡ್ಕೊಂತಿದ್ರೆ ಕಸ ಬಂದೇ ಬರುತ್ತೆ. ಬೆಳಗ್ಗೆನೇ ಎದ್ದು ನೆಲ ಒರೆಸ್ಕೊಳಾರಂತಿಬ್ರು, ಆಮೇಲೆ ಬರೀ ಕಸ ಹೊಡಿಯೋದಂತೆ, ಮತ್ತೊಂದ್ಸಲ ನೆಲ ಒರೆಸೋದಂತೆ. ಅದಕ್ಕೆ ನಾ ಬಂದಾಗ ಈಗ ನೆಲ ಒರ್ಸೋಕೆ ಹೋಗೋದಿಲ್ಲ, ಅವರಿಗೆ ನೆಲ ಒರ್ಸೋಕೆ ಬಿಟ್ಟಿದ್ದೀನಿ. ಅವರನ್ನ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಅವ್ರು ಹೊರಗೆ ಹೋದ್ಮೇಲೆ ನಾನು ನೆಲ ಒರೆಸ್ಕೊಂತೀನಿ.
ಹಂಗಲ್ಲ, ಇಷ್ಟು ಬೆಳಗ್ಗೆ ಕಸ ಹೊಡೆದು ನೆಲ ಒರೆಸ್ಕೊಂಡು.
ಅಯ್ಯೋ ಸುಮ್ಮನೆ ಅಮ್ಮ. ಹಾಂ, ಆಮೇಲೆ ಮತ್ತೆಲ್ಲ ಕೆಲಸ ಮಾಡಿ ಮತ್ತೆ ನೆಲ ಒರೆಸೋದು ಅದೆಂತಕ್ಕೆ?
ಇಲ್ಲಪ್ಪ, ನಾವು ಬಾಗಿಲು ಹಾಕ್ಯಬಿಟ್ಟು ನಾನು ಸಂಜೆನೇ ಬಾಗಿಲು ತೆಗಿಯೋದು.
ಹ್ಞೂ ನಾನೊಂಚೂರು ಬಾಗಿಲು ತಕ್ಕಂತ ತಕ್ಕಂತ ಓಡಾಡ್ತಿರ್ತೀನಿ, ಅದಕ್ಕೆ ಬೈತಾರೆ ನನಗೆ.
ತಕ್ಕಂತ ಇರ್ತೀಯಲ್ಲ ನಾವು.
ಊರಲ್ಲಿ ನಾವು ಬಾಗಿಲು ತೆಗಿಯಲ್ವಲ್ಲ, ಇಲ್ಲಿನೂ ಬಾಗಿಲು ತೆಗೆದೇ ಇದ್ರೆ ಹೆಂಗೆ ಅಂತ. ನಾ ಕಿಟಕಿ ಬಾಗಿಲು ಬಂದ ತಕ್ಷಣ ನಂದು ಅದೇ ನಂದು ಅಮ್ಮಂದು ಜಗಳ, ಬೆಕ್ಕು ಬರ್ತವೆ ಅಂತ ಬೈತಾರೆ. ಹಾಲು ಮೊಸರು ಇರುತ್ತಲ್ಲ, ಎಲ್ಲದನ್ನು ಇಡೋಕ್ಕಾಗಲ್ಲಲ್ಲ ಫ್ರಿಜ್ಜಲ್ಲೆಲ್ಲ, ಹಾಗಾಗಿ ಅದೇ ಏನೋ ಕಸ ಹೊಡ್ಕೊಟ್ರೆ ಅವರು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ನಾವು ಒಂದ್ಸಲ ನೆಲ ಒರೆಸ್ಕೊಂತೀನಿ, ಇಲ್ಲಾಂದ್ರೆ ಪದೇ ಪದೇ ಒರೆಸ್ಬೇಕು. ಅದಕ್ಕೆ ಮೊಸರು ತಿಂತೀನಿ. ನಮ್ಮ ರೇಣುಕಾ ಒಂದೇನೋ ಗಾಡಿ ಬರುತ್ತಾ ಇಲ್ವೋ ಗೊತ್ತಿಲ್ಲ.
Our hearts beat to the city streets. We began to feel the
ಮಜ್ಜಿಗೆ ಕಡಿಬೇಕಾ?
We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning.
ಹಾಗೆ ನಮ್ಮ ರೇಣುಕವ್ವನ ಬಸ್ಸು ಬರಲೇ ಇಲ್ಲ, ಕಾದು ಕಾದು ಸಾಕಾಯಿತು. ಅವಳು ಬಂದರೆ ಏನೋ ಒಂಥರ ಖುಷಿ ಅನಿಸುತ್ತೆ. ಹಾಗೆ ನಾನು ನೆಲ ಒರೆಸ್ಬಿಟ್ಟು ಸ್ನಾನ ಮಾಡಿ ಎರಡೂವರೆ ಏನೋ ಆಗಿತ್ತು. ಇವಾಗ ಊಟ ಮಾಡ್ತಾ ಇದ್ದೀವಿ. ಅಮ್ಮ ಹುರುಳಿ ಸಾರು ಮಾಡಿದರು, ಅವ್ರಿಗೆ ನೆನಪೇ ಇಲ್ಲಂತೆ ಹುರುಳಿ ನೆನೆಸಿರೋದು. ಆದರೆ ನನಗೆ ನಿನ್ನೆ ಸಾಂಬಾರು ಒಂಥರ ಚೆನ್ನಾಗಿತ್ತು, ಹಾಗಾಗಿ ನಾನು ನಿನ್ನೆ ಸಾಂಬಾರನ್ನ ಅಮ್ಮನ ಹತ್ರ ಇಳ್ಸ್ ಇರು ಇಡಮ್ಮ ಅಂತ ಇಡ್ಸ್ಕೊಂಡಿದ್ದೆ. ಈಗ ಅದನ್ನು ಊಟ ಮಾಡ್ತಾ ಇದ್ದೀವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಹೋದ್ಸಲ ಬಂದಾಗ ಉಪ್ಪಿನಕಾಯಿ ಹಾಕಿದ್ದೆ ಅಲ್ಲ, ಅದು ಹೆಂಗಿದೆ ಅಂತ ಟೇಸ್ಟು ಈಗ ಮಾಡ್ತಾಯಿದ್ದೀನಿ. ಹಾಗೆ ಉಪ್ಪಿನಕಾಯಿನ ಅನ್ನಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಕಲಿಸ್ಕೊಂಡು ಊಟ ಮಾಡೋಕ್ಕೆ ಇಷ್ಟ ಆಗುತ್ತೆ. ಈ ಥರ ಕಡ್ಗಾಯಿ ಉಪ್ಪಿನಕಾಯಿನ, ಉಪ್ಪಿನಕಾಯಿ ಚೆನ್ನಾಗಾಗಿತ್ತು. ಹಾಗೆ ಹಳ್ಳೀಲಿ ಇವತ್ತು ನನ್ನ ದಿನಚರಿ ಹೇಗೆಲ್ಲ ಇತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿ ತನಕ ಬಾಯ್.